ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ ಯಾದಗಿರಿ ನ್ಯೂಸ್ಗೆ ಸ್ವಾಗತ. ಇಂದು ಕರ್ನಾಟಕ ರಾಜ್ಯದಿಂದ ಎಚ್.ಡಿ. ಕುಮಾರಸ್ವಾಮಿ ಅವರು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದ್ದಾರೆ. ಒಂದು ಸಚಿವರಾಗಿ ಇವತ್ತ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿಯಲ್ಲಿ ಸಾಕಷ್ಟು ನಾಯಕರಿದ್ದರು, ಸಾಕಷ್ಟು ಘಟಾನುಘಟಿ ನಾಯಕರಿದ್ದರೂ ಸಹ ಇವತ್ತು ಜೆಡಿಎಸ್ ಪಕ್ಷಕ್ಕೆ, ಅದು ಕುಮಾರಸ್ವಾಮಿ ಅವರಿಗೆ ಯಾಕೆ ಕೊಡಬೇಕಾಯಿತು? ಇದೇನು ಬಿಜೆಪಿಗೆ ಅನಿವಾರ್ಯನಾ? ಅನಿವಾರ್ಯನಾ ಅಂತ ಹೇಳ್ಬೋದು. ಇವತ್ತ ನೋಡಿ, ಎರಡೇ ಎರಡು ಸೀಟ್ ಇದ್ದಂತಹ ಜೆಡಿಎಸ್ ಪಕ್ಷಕ್ಕೆ ಇವತ್ತು ಪ್ರಧಾನಮಂತ್ರಿಯವರು ಮತ್ತು ಎಲ್ಲ ಪಕ್ಷಗಳು ಸೇರಿ ಇವತ್ತು ಕುಮಾರಸ್ವಾಮಿ ಅವರಿಗೆ ಒಬ್ಬ ರಾಷ್ಟ್ರ ಮಟ್ಟದಲ್ಲಿ ಸಚಿವ ಸ್ಥಾನ ಕೊಟ್ಟಿದ್ದಾರೆ. ಇದು ಬಿಜೆಪಿಗೆ ಅನಿವಾರ್ಯ. ಯಾಕಂತಂದರೆ ಕರ್ನಾಟಕ ರಾಜ್ಯದಲ್ಲಿ ಮತ್ತೊಮ್ಮೆ ಬಿಜೆಪಿ ಅಧಿಕಾರಕ್ಕೆ ಬರಬೇಕು, ಕಾಂಗ್ರೆಸ್ ಪಕ್ಷವನ್ನು ಪತನ ಮಾಡಬೇಕು ಅಂತೇಳಿ ಒಂದೇ ಒಂದು ಗುರಿ ಇಟ್ಕೊಂಡು ಇವತ್ತು ಬಿಜೆಪಿ ಕುಮಾರಸ್ವಾಮಿ ಅವರಿಗೆ ಒಂದು ಮಂತ್ರಿ ಸ್ಥಾನ ನೀಡಿದೆ ಸ್ನೇಹಿತರೆ. ಆದರೆ ಈ ಬಿಜೆಪಿಯವರ ಲೆಕ್ಕಾಚಾರ ಎಲ್ಲಿಯವರೆಗೆ ಆಗುತ್ತೆ ನಿಜ ಎಂಬುದೇ ಕಾದು ನೋಡಬೇಕಾಗುತ್ತೆ. ಆದರೆ ಅದು ನಿಜ ಆಗಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಪತನವಾದರೆ, ಇದು ಬಿಜೆಪಿ ಪಕ್ಷ ರಚನೆ ಮಾಡಿದರೆ ಒಂದು ವೇಳೆ ಇದು ಬಡವರ ಹೊಟ್ಟೆ ಮೇಲೆ ಹೊಡೆದಂಥ ಈ ಬಿಜೆಪಿ ಪಕ್ಷ ಸಲ್ಲುತ್ತೆ. ಬಡವರ ವಿರೋಧಿ ಪಕ್ಷ ಅಂತಂದರೆ ಅದು ಬಿಜೆಪಿ ಪಕ್ಷ ಅಂತ ಅನ್ನಿಸಿಕೊಳ್ಳಬೇಕು ಅಂತ ದಿನಗಳು ಬರ್ತವೆ ಸ್ನೇಹಿತರೆ. ಆದರೆ ಆ ರೀತಿ ಆಗೋದು ಬೇಡ ಅನ್ನೋದೇ ನಮ್ಮೆಲ್ಲರ ಆಶಯ. ಈಗ ಸರ್ಕಾರ ಕಾಂಗ್ರೆಸ್ ಜನ ಒಂದು ತೀರ್ಮಾನ ಕೊಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ. ಆ ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಇರಬೇಕು ನಿರಂತರವಾಗಿ, ಮತ್ತು ಅದೇ ರೀತಿಯಾಗಿ ಅಂದರೆ ಯಾವ ರೀತಿ ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ ಅದೇ ರೀತಿ ಗ್ಯಾರಂಟಿಗಳು ಮುಂದುವರಿಬೇಕು ಅನ್ನೋದೇ ನಮ್ಮೆಲ್ಲರ ಆಶಯ. ಆದರೆ ಬಿಜೆಪಿಯವರು ಮಾಡ್ತಂಥ ಕುತಂತ್ರಿಗಳಿಗೆ MLAದವರು ಎಷ್ಟು ಮಂದಿ ಹೋಗ್ತಾರೋ ಅನ್ನೋದು ಗೊತ್ತಿಲ್ಲ. ಈಗ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಇದೆ, ರಾಜ್ಯದಲ್ಲಿ ಮತ್ತೆ ಈಗ ಆಪರೇಷನ್ ಕಮಲ ಮಾಡಬಹುದು. ಆಪರೇಷನ್ ಕಮಲ ಮಾಡಬೇಕಂತೇಳಿ ಆ ಒಂದು ಗಟ್ಟಿಯಾಗಿ ನಿರ್ಧಾರ ತಗೊಂಡಿದ್ದಾರೆ ಇವತ್ತು ಕೇಂದ್ರದವರು. ಏನಾದರೂ ಮಾಡಬೇಕು, ಆಪರೇಷನ್ ಕಮಲ ಮಾಡಬೇಕು ಅನ್ನೋದೇ ಆ ಬಿಜೆಪಿಯವರ ಒಂದು ನಿರ್ಣಯ. ಆ ಒಂದು ನಿರ್ಣಯ ತಾನೇ ಇವತ್ತು ಮಾಜಿ ಮುಖ್ಯಮಂತ್ರಿಗಳಾದ ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ ಆ ಕೇಂದ್ರದಲ್ಲಿ ಮಂತ್ರಿ ಸ್ಥಾನ ನೀಡಿದ್ದಾರೆ ಸ್ನೇಹಿತರೆ.
This video sponsored by Polycon Tech UPVC Windows and Doors, Aluminium Work, Glass Work, behind SLV Ceramics, Hyderabad Road, Yadagiri.
ಈ ಸುದ್ದಿಯ ಪ್ರಾಯೋಜಕರು Akshay Digital. TV, fridge, washing machine, cooler, AC ಸಿಗುತ್ತವೆ. Rural Police Station Road, Yadgir.